ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರಾಗೆ ತುಂಬ ದಿನಗಳಿಂದ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಸರಿಯಾಗಿ ಊಟ ತಿಂಡಿ ಸೇರುತ್ತಿರಲಿಲ್ಲ. ಹಾಗೆ ಕೆಲವೊಂದು ಬಾರಿ ತಲೆ ಸುತ್ತು ಬಂದ ಹಾಗೆ ಆಗಿ ಬೀಳೋ ಹಾಗೆ ಆದಾಗ ಗೋಡೆಯನ್ನು ಹಿಡಿದುಕೊಂಡು ಸಂಭಾಳಿಸಿಕೊಳ್ಳುತ್ತಿದ್ದಳು. ತನಗೆ ಹೆಲ್ತ್ ಅಪ್ಸೆಟ್ ಆಗಿದೆ ಎಂದು ವಿವಾನ್ಗಾಗಲಿ ಮನೆಯವರಿಗಾಗಲಿ ಗೊತ್ತಾದರೆ ಗಾಬರಿಯಾಗುತ್ತಾರೆ ಎಂದು ಯಾರಿಗೂ ಹೇಳಿರಲಿಲ್ಲ. ಇವತ್ತು ಬೆಳಿಗ್ಗೆ ಎದ್ದಾಗ ಸಹ ವಿಪರೀತ ಸುಸ್ತಾಗುತ್ತಿತ್ತು. ಹಾಗಾಗಿ ಇಂದು ಅಕಾಡೆಮಿಗೆ ಹೋಗಬೇಕಾದರೆ ಮೊದಲು ಹಾಸ್ಪಿಟಲ್ಗೆ ಹೋಗಬೇಕು ಎಂದುಕೊಂಡು ರೆಡಿಯಾಗಿ ಕೆಳಗೆ ತಿಂಡಿಗೆ ಎಂದು ಬಂದಳು. ವಿವಾನ್ ಅಂದು ಸ್ವಲ್ಪ ಬೇಗನೆ ಕೆಲಸಕ್ಕೆ ಹೋಗಿದ್ದರಿಂದ ಅವನನ್ನು ಬಿಟ್ಟು ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಇವಳಿಗೋಸ್ಕರನೇ ಕಾಯುತ್ತಾ ಕುಳಿತಿದ್ದರು. ಮೆಟ್ಟಿಲು ಇಳಿದು ಕೆಳಗೆ ಬಂದ ಇಂಚರ ಡೈನಿಂಗ್ ಟೇಬಲ್ ತಲುಪೋಕ್ಕೂ ಮುಂಚೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಳು. ಅವಳು ಹಾಗೆ ಕೆಳಗೆ ಬಿದ್ದಿದ್ದನ್ನು ನೋಡಿ ಎಲ್ಲರೂ ಸಹ ಗಾಬರಿಯಿಂದ ಅವಳ ಬಳಿಗೆ ಓಡಿ ಬಂದಿದ್ದರು. ಪರಿಮಳ ಅವರು ಅವಳ ತಲೆಯನ್ನು ತಮ್ಮ ಮಡಿಲಿನಲ್ಲಿ ಇಟ್ಟುಕೊಂಡು, ಇಂಚರ, ಇಂಚರ, ಏನಾಯಿತು ನಿನಗೆ? ಕಣ್ಬಿಡಮ್ಮ ಇಂಚರ ಎಂದು ಗಾಬರಿಯಿಂದ ಅವಳನ್ನು ಎಚ್ಚರಿಸಲು ನೋಡುತ್ತಾರೆ. ಆದರೆ ಪ್ರಜ್ಞೆ ಕಳೆದುಕೊಂಡು ಇಂಚರಾಗೆ ಎಚ್ಚರವಾಗಲಿಲ್ಲ. ಆಗ ಕೂಡಲೇ ಚಂದ್ರಶೇಖರ್ ಅವರು ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಮಾಡಿದರೆ ವಿನುತಾ ತನ್ನ ಅಣ್ಣನಿಗೆ ಕಾಲ್ ಮಾಡಿ ಇಂಚರ ಪ್ರಜ್ಞೆ ತಪ್ಪಿ ಬಿದ್ದಿರುವುದನ್ನು ತಿಳಿಸುತ್ತಾಳೆ. ವಿಷಯ ಕೇಳಿ ಗಾಬರಿಯಿಂದ ಹೊರಟಿದ್ದ ವಿವಾನ್. ಈ ಕಡೆ ಇಂಚರಾಳನ್ನು ಎಷ್ಟು ಏಳಿಸಿದರೂ ಏಳದಿದ್ದಾಗ ಕುಸುಮ ಅವರು ನೀರು ತಂದು ಅವಳ ಮುಖದ ಮೇಲೆ ಚುಮುಕಿಸುತ್ತಾರೆ. ಆಗ ನಿಧಾನವಾಗಿ ಕಣ್ಣು ಬಿಟ್ಟ ಇಂಚರಾಗೆ ನೀರು ಕುಡಿಸಿ ಅವಳನ್ನು ಆರೈಕೆ ಮಾಡುತ್ತಾರೆ. ಇಂಚರ, ಯಾಕಮ್ಮ ಏನಾಯಿತು, ಯಾಕೆ ಪ್ರಜ್ಞೆ ತಪ್ಪಿ ಬಿದ್ದೆ ಎಂದು ಕುಸುಮ ಕೇಳಿದಾಗ, ಯಾಕೋ ಗೊತ್ತಿಲ್ಲ ಅಮ್ಮ, ತುಂಬ ಸುಸ್ತಾಗ್ತಾಯಿತ್ತು, ಹಾಗೆ ತಲೆ ಸುತ್ತ ಬಂದ ಹಾಗೆ ಆಯಿತು, ನಿಲ್ಲೋಕ್ಕೂ ಶಕ್ತಿ ಇಲ್ಲದಂತೆ ಆಯಿತು ಎಂದವಳಿಗೆ, ಸರಿ ಬಾ, ರೂಮ್ನಲ್ಲಿ ರೆಸ್ಟ್ ಮಾಡು, ಡಾಕ್ಟರ್ಗೆ ಕಾಲ್ ಮಾಡಿದ್ದೀವಿ, ಇನ್ನೇನು ಬರ್ತಾರೆ ಎಂದು ನಿಧಾನವಾಗಿ ಅವಳನ್ನು ಏಳಿಸಿ ಅವಳ ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸುತ್ತಾರೆ.
ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಬಂದಿದ್ದರಿಂದ ಎಲ್ಲರೂ ಹೊರಗೆ ಹೋದರು. ಅಷ್ಟರಲ್ಲಿ ವಿವಾನ್ ಸಹ ಬಂದಿದ್ದ. ಇಂಚರ ಬಗ್ಗೆ ಕೇಳಿದಾಗ ಒಳಗೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡುತ್ತಾ ಇದ್ದಾರೆ ಎಂದು ಹೇಳಿದಾಗ ಹೊರಗಡೆನೆ ಚಡಪಡಿಸುತ್ತಾ ನಿಲ್ಲುತ್ತಾನೆ. ಇಂಚರಾಳನ್ನು ಪೂರ್ತಿಯಾಗಿ ಪರೀಕ್ಷಿಸಿದ ಡಾಕ್ಟರ್ ಹೊರಗೆ ಬಂದು, ಕಂಗ್ರ್ಯಾಚುಲೇಷನ್ ಮಿಸ್ಟರ್ ವಿವಾನ್, ನೀವು ತಂದೆ ಆಗ್ತಾ ಇದ್ದೀರಾ. ಈಗ ಅವರಿಗೆ 2 ತಿಂಗಳು. ಸ್ವಲ್ಪ ವೀಕ್ ಇದ್ದಾರೆ, ಅದಕ್ಕೆ ಪ್ರಜ್ಞೆ ಕಳೆದುಕೊಂಡಿದ್ದರು. ಒಂದಷ್ಟು ವಿಟಮಿನ್ ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ, ಅದನ್ನು ಅವರಿಗೆ ಸರಿಯಾಗಿ ಕೊಡಿ. ಹಾಗೆ 3 ತಿಂಗಳಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಬನ್ನಿ, ಮಗುವಿನ ಬೆಳವಣಿಗೆ ಸರಿಯಾಗಿದೆಯಾ ಅಂತ ಒಂದು ಸ್ಕ್ಯಾನ್ ಮಾಡೋಣ ಎಂದು ಹೇಳಿ ಅಲ್ಲಿಂದ ತೆರಳಿದ್ದರು. ಇಂಚರ ಪ್ರೆಗ್ನೆಂಟ್ ಅನ್ನೋ ವಿಷಯ ಕೇಳಿದ ಕೂಡಲೇ ಮನೆಯವರೆಲ್ಲ ಧಾವಂತದಿಂದ ರೂಮಿನ ಒಳಗೆ ಹೋದರು. ಆದರೆ ವಿಷಯ ಕೇಳಿದ ವಿವಾನ್ ಮಾತ್ರ ಕಲ್ಲಿನಂತೆ ನಿಂತಿದ್ದ. ನಾನು ನಿಜವಾಗ್ಲೂ ತಂದೆ ಆಗ್ತಾ ಇದ್ದೀನಾ? ನನ್ನ ಇಂಚರ ತಾಯಿ ಆಗ್ತಾ ಇದ್ದಾಳಾ ಎಂದು ನಂಬಲು ಅಸಾಧ್ಯವಾಗಿ ನಿಂತ ಜಾಗದಿಂದ ಕದಲದೆ ನಿಂತಿದ್ದ. ಮನೆಯವರೆಲ್ಲ ಇಂಚರಾಗೆ ಶುಭ ಕೋರಿ ಒಂದಷ್ಟು ಹೊತ್ತು ಅವಳ ಜೊತೆ ಮಾತಾಡಿ ಸಂಭ್ರಮ ಪಟ್ಟು ಗಂಡ ಹೆಂಡತಿಗೆ
ಪ್ರೈವಸಿ ಕೊಡುವ ಸಲುವಾಗಿ ಹೊರಗೆ ಬಂದಿದ್ದರು. ವಿವಾನ್ ಇನ್ನೂ ಹೊರಗೆ ನಿಂತಿರುವುದನ್ನು ನೋಡಿ, ಅಣ್ಣ ಕಂಗ್ರ್ಯಾಚುಲೇಷನ್ಸ್, ಹೋಗು, ಅತ್ತಿಗೆ ಕಾಯ್ತಾ ಇದ್ದಾರೆ ಎಂದಾಗ ಸರಿ ಎನ್ನುವಂತೆ ತಲೆಯಾಡಿಸಿ ರೂಮ್ನತ್ತ ಹೆಜ್ಜೆ ಹಾಕಿದ. ಒಂದೊಂದೇ ಹೆಜ್ಜೆ ಇಡುತ್ತಾ ಇಂಚರಾಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಾ ಬರುತ್ತಿದ್ದ ವಿವಾನ್ನನ್ನು ನೋಡಿ ನಾಚಿಕೆಯಲ್ಲಿ ಇಂಚರಾಳ ಮುಖ ಕೆಂಪಾಗಿತ್ತು. ಕಣ್ಣು ಕೆಳಗೆ ಮಾಡಿ ನಗುತ್ತಾಳೆ. ಸ್ವಲ್ಪ ಸಮಯ ಹಾಗೆ ಸುಮ್ಮನೆ ನೋಡುತ್ತಾ ನಿಂತಿದ್ದ ವಿವಾನ್ನನ್ನು ನೋಡಿ ಎದ್ದು ನಿಲ್ಲುತ್ತಾಳೆ. ಕಣ್ಣು ತುಂಬಿಕೊಂಡು ಭಾವುಕನಾಗಿ ನಿಂತಿದ್ದ ವಿವಾನ್ನನ್ನು ನೋಡಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಯಾಕೀ ಅಳು ಎನ್ನುವಂತೆ ಕತ್ತನ್ನು ಮೇಲೆ ಕೆಳಗೆ ಮಾಡಿ ಸನ್ನೆಯಲ್ಲಿ ಕೇಳಿದವಳಿಗೆ ಯಾಕೂ ಇಲ್ಲ ಎನ್ನುವಂತೆ ತಲೆಯನ್ನು ಅಡ್ಡಡ್ಡ ಆಡಿಸಿ ಸನ್ನೆಯಲ್ಲಿಯೇ ಹೇಳಿದನು. ಆಗ ಅವನ ಕಣ್ಣುಗಳಿಗೆ ಮುತ್ತು ಕೊಟ್ಟ ಇಂಚರ, ಇದು ಅಳೋ ಟೈಮಲ್ಲ ವಿವಾನ್, ಸೆಲೆಬ್ರೇಟ್ ಮಾಡೋ ಟೈಮ್. ನಾವಿಬ್ಬರೂ ಅಪ್ಪ ಅಮ್ಮ ಆಗ್ತಿರುವ ಖುಷಿಯನ್ನು ಸೆಲೆಬ್ರೇಟ್ ಮಾಡಬೇಕು ಅಂದವಳಿಗೆ ಹೌದು ಎನ್ನುವಂತೆ ತಲೆಯಾಡಿಸಿ ಅವಳ ಹಣೆಗೆ ಮುತ್ತು ಕೊಟ್ಟು ಅವಳನ್ನು ತಬ್ಬಿಕೊಳ್ಳುತ್ತಾನೆ.
Thank you Inchara, thank you so much ಎಂದವನನ್ನು ತಾನೂ ತಬ್ಬಿಕೊಂಡು, ಇವತ್ತಿನ ಖುಷಿಗೆ ಬರೀ ನಾನೊಬ್ಬಳೇ ಕಾರಣ ಅಲ್ಲ ವಿವಾನ್, ಇದಕ್ಕೆ ಇಬ್ಬರೂ ಸಹ ಕಾರಣ. ಈ ವಿವಾನ್ ಇಲ್ಲದೆ ಈ ಇಂಚರ ಏನೇನೂ ಅಲ್ಲ ಎಂದು ಅವನನ್ನು ಸಮಾಧಾನಿಸಿದಳು. ನಂತರ ಅವಳಿಂದ ಬಿಡಿಸಿಕೊಂಡ ವಿವಾನ್ ಮಂಡಿಗಾಲಿನಲ್ಲಿ ಅವಳ ಮುಂದೆ ಕೂತು ಅವಳ ಸೀರೆಯ ಸೆರಗನ್ನು ಸ್ವಲ್ಪ ಸರಿಸುತ್ತಾನೆ. ಬಳಿಕ ಅವಳ ಹೊಟ್ಟೆಯನ್ನು ಮೃದುವಾಗಿ ಸವರಿದವನು ಅವಳ ಹೊಟ್ಟೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು, welcome to my family little Inchara ಎಂದು ಮತ್ತೊಮ್ಮೆ ಅವಳ ಹೊಟ್ಟೆಗೆ ಮುತ್ತು ಕೊಟ್ಟಾಗ, ಹೇ ಸಾಕೇಳು ಮೇಲೆ, ನನಗೆ ಕಚ್ಕುಳಿ ಆಗ್ತಿದೆ ಎಂದಳು ನಗುತ್ತಾ. ಆಗ ಎದ್ದು ನಿಂತ ವಿವಾನ್, ಕೂತ್ಕೋ, ಈಗಷ್ಟೇ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟು ಹೋಗಿದ್ದಾರೆ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು ಎಂದು ಅವಳನ್ನು ಮಂಚದ ಮೇಲೆ ಕೂರಿಸಿದನು. ಅದ್ಸರಿ, ಅದ್ಹೇಗೆ ಲಿಟಲ್ ಇಂಚರಾನೇ ಬರ್ತಾಳೆ ಅಂದ್ಕೊಂಡೆ, ಲಿಟಲ್ ವಿವಾನ್ ಸಹ ಬರ್ಬೋದಲ್ಲ, ಯಾಕೆ ಗಂಡು ಪಾಪು ನಿನಗಿಷ್ಟ ಇಲ್ವಾ ಕೇಳಿದಳು. ಆ ಥರ ಏನೂ ಇಲ್ಲ, ಯಾವ ಪಾಪು ಬಂದರೂ ಖುಷಿನೇ, ಬಟ್ ಹೆಣ್ಣು ಪಾಪು ಬಂದರೆ ಅದಕ್ಕಿಂತ ಜಾಸ್ತಿ ಖುಷಿಯಾಗುತ್ತೆ. ಒಂದು ವೇಳೆ ಗಂಡು ಪಾಪು ಆದರೆ ಆಗಲಿ ಬಿಡು, ನೆಕ್ಸ್ಟ್ ಟೈಮ್ ಹೆಣ್ಣು ಪಾಪುಗೆ ಟ್ರೈ ಮಾಡೋಣ ಎಂದು ತುಂಟತನದಿಂದ ಹೇಳಿ ಕಣ್ಣು ಒಡೆಯುತ್ತಾನೆ. ಅವನ ಮಾತಿಗೆ ನಕ್ಕ ಇಂಚರ, ಎರಡನೇ ಸತಿನೂ ಗಂಡು ಮಗುನೇ ಆದರೆ ಏನು ಮಾಡ್ತೀಯಾ ಹುಬ್ಬು ಹಾರಿಸಿ ಕೇಳಿದಳು. ಎರಡನೇ ಬಾರಿ ಆಗಲಿಲ್ಲ ಅಂದರೆ ಮೂರನೇ ಬಾರಿ ಟ್ರೈ ಮಾಡೋಣ, ಅದೂ ಆಗಲಿಲ್ಲ ಅಂದರೆ ಒಂದು ಕಬಡ್ಡಿ ಟೀಮ್ ಕಟ್ಟೋವರೆಗೂ ಟ್ರೈ ಮಾಡ್ತಾನೇ ಇರೋಣ
ಎಂದವನ ಮಾತಿಗೆ ಮನಸ್ಸೋ ಇಚ್ಛೆ ನಕ್ಕಿದ್ದಳು ಇಂಚರ. ಅವಳ ನಗುವಿಗೆ ವಿವಾನ್ ಸಹ ಜೊತೆಯಾದನು. ಅಷ್ಟರಲ್ಲಿ ಪರಿಮಳ ಅವರು ಜ್ಯೂಸ್ ಹಿಡಿದು ಬಂದಿದ್ದರಿಂದ ಅವರ ಮಾತು ಅಲ್ಲಿಗೆ ಕೊನೆಯಾಗಿತ್ತು. ಗರ್ಭಿಣಿಯಾಗಿದ್ದ ಇಂಚರಾಳ ಆರೈಕೆ ಉತ್ತಮವಾಗಿ ಮಾಡುತ್ತಿದ್ದರು ಮನೆಯವರೆಲ್ಲರೂ. ಅದರಲ್ಲೂ ವಿವಾನಂತೂ ಪುಟ್ಟ ಮಗುವಿನಂತೆ ಕಾಳಜಿ ಮಾಡುತ್ತಿದ್ದ. ಇಂಚರ ಗರ್ಭಿಣಿ ಎನ್ನುವ ವಿಷಯವನ್ನು ಸ್ವತಃ ವಿವಾನ್ನೇ ಫೋನ್ ಮಾಡಿ ಎಲ್ಲರಿಗೂ ತಿಳಿಸಿದ್ದ ಕಾರಣ ಮತ್ತೊಮ್ಮೆ ಅಜ್ಜಿ ತಾತ ಆಗುತ್ತಿರುವ ಶಂಕರ್ ಹಾಗೂ ಪದ್ಮಾ ಅವರ ಸಂತೋಷ ಮುಗಿಲು ಮುಟ್ಟಿತ್ತು. ವಾರಕ್ಕೊಮ್ಮೆ ಬಂದು ಮಾತನಾಡಿಕೊಂಡು ಹೋಗುತ್ತಿದ್ದರು. ಸಿದ್ದು ಮದುವೆ ಮುಗಿದ ಸ್ವಲ್ಪ ದಿನದಲ್ಲೇ ಅನಸೂಯಮ್ಮನವರು ಶಿವಮೊಗ್ಗಕ್ಕೆ ವಾಪಸ್ ಹೋಗಿದ್ದರು. ಅವರೂ ಸಹ ಮೊಮ್ಮಗಳು ತಾಯಿಯಾಗ್ತಾ ಇದ್ದಾಳೆ ಅನ್ನೋ ವಿಷಯ ಕೇಳಿದ ಕೂಡಲೇ ಬೆಂಗಳೂರಿಗೆ ಬಂದು ಇಂಚರಾಳನ್ನು ನೋಡಿ ಅವಳಿಷ್ಟದ ತಿಂಡಿಗಳನ್ನೆಲ್ಲ ಕೊಟ್ಟು, ಹಾಗೆ ಈ ಟೈಮ್ನಲ್ಲಿ ಏನು ತಿನ್ನಬೇಕು ಏನು ತಿನ್ನಬಾರದು ಎಂದೆಲ್ಲ ಸಲಹೆ ಕೊಟ್ಟು ಹರಸಿ ಹೋಗಿದ್ದರು.
ಇನ್ನು ರಶ್ಮಿ ಬಾಣಂತನಕ್ಕೆ ಎಂದು ತನ್ನ ತವರಿನಲ್ಲಿ ಇದ್ದಳು. ಮಗುವಿಗೆ ಇನ್ನೂ 15 ದಿನ ಸಹ ಆಗಿರದ ಕಾರಣ ಜರ್ನಿ ಮಾಡೋದು ಸರಿಯಲ್ಲ ಎಂದು ವಿಡಿಯೋ ಕಾಲ್ ಮಾಡಿ ಇಂಚರಾಗೆ ಶುಭ ಕೋರಿದ್ದಳು. ಈಗ ಇಂಚರಾಗೆ 2.5 ತಿಂಗಳು ನಡೆಯುತ್ತಿತ್ತು. ತಲೆ ಸುತ್ತಿನ ಜೊತೆಗೆ ವಾಂತಿ ಸಹ ಶುರುವಾಗಿತ್ತು. ಊಟ ತಿಂಡಿ ಏನೂ ಸೇರುತ್ತಾ ಇರಲಿಲ್ಲ. ಯಾವುದೇ ಊಟ ತಿಂಡಿಯ ಸ್ಮೆಲ್ ಮೂಗಿಗೆ ಬಡಿದರೂ ಸಹ ವಾಂತಿ ಮಾಡಿಕೊಳ್ಳುತ್ತಿದ್ದಳು. ಊಟ ತಿಂಡಿ ಸರಿಯಾಗಿ ತಿನ್ನದೆ ಸೊರಗಿ ಹೋಗಿದ್ದಳು ಇಂಚರ. ಅವಳ ಸ್ಥಿತಿ ನೋಡಿ ತುಂಬಾನೇ ಬೇಸರ ಪಟ್ಟುಕೊಳ್ಳುತ್ತಿದ್ದ ವಿವಾನ್. ಅಂದು ಬೆಳಿಗ್ಗೆ ಸಹ ಸೇರಿದಷ್ಟು ತಿಂಡಿ ತಿಂದು ರೂಮಿಗೆ ಬರುತ್ತಿದ್ದ ಹಾಗೆ ಬಾಯಿ ಮೇಲೆ ಕೈ ಇಟ್ಟುಕೊಂಡು ವಾಶ್ರೂಮ್ಗೆ ಓಡಿದಳು. ಆಗಷ್ಟೇ ತಿಂದದ್ದೆಲ್ಲವನ್ನೂ ಕಕ್ಕಿ ಬಂದು ಮಂಚದ ಮೇಲೆ ಸುಸ್ತಾಗಿ ಮಲಗಿಕೊಂಡಳು. ಅವಳ ಹಿಂದೆನೇ ಬಂದ ವಿವಾನ್ ಅವಳು ಹಾಗೆ ಸುಸ್ತಾಗಿ ಮಲಗಿಕೊಂಡಿದ್ದನ್ನು ನೋಡಿ ಅವಳ ಪಕ್ಕ ಬಂದು ಕುಳಿತು ಅವಳ ತಲೆ ಸವರಿ, ಇಂಚರ ತುಂಬ ಸುಸ್ತಾಗ್ತಾ ಇದೆಯಾ ಎಂದು ಬೇಸರದಲ್ಲಿ ಕೇಳಿದವನಿಗೆ ಹೌದು ಎನ್ನುವಂತೆ ತಲೆಯಾಡಿಸಿ ಅವನ ಮಡಿಲ ಮೇಲೆ ತಲೆಯಿಟ್ಟು ಮಲಗಿಕೊಂಡಳು. ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದವನ ಮಾತಿಗೆ, ಅದೆಲ್ಲ ಏನೂ ಬೇಡ, ಈ ಟೈಮ್ನಲ್ಲಿ ಇದೆಲ್ಲ ಕಾಮನ್ ಎಂದಾಗ ಮತ್ತೇನು ಮಾತಾಡದೆ ಅವಳ ತಲೆ ಸವರುತ್ತಾ ಸುಮ್ಮನಾಗುತ್ತಾನೆ. ಬೆಳಿಗ್ಗೆಯೆಲ್ಲ ವಾಂತಿ ಮಾಡಿ ಸುಸ್ತಾಗಿದ್ದ ಇಂಚರಾಗೆ ಮಧ್ಯರಾತ್ರಿಯಲ್ಲಿ ಹೊಟ್ಟೆ ಹಸಿವಾದಾಗ ವಿವಾನ್, ಏ ವಿವಾನ್ ಎಂದು ಮಲಗಿದ್ದವನನ್ನು ಏಳಿಸುತ್ತಾಳೆ. ಅವಳ ಕೂಗಿಗೆ ಎಚ್ಚರಗೊಂಡ ವಿವಾನ್, ಯಾಕಿಂಚರ ಏನಾಯಿತು ಎಂದು ಸ್ವಲ್ಪ ಗಾಬರಿಯಲ್ಲಿಯೇ ಕೇಳಿದ. ಮಧ್ಯರಾತ್ರಿಯಲ್ಲಿ ಏಳಿಸಿದ್ದಕ್ಕೆ ಹುಡುಗ ಸ್ವಲ್ಪ ಗಾಬರಿಯಾಗಿದ್ದ. ವಿವಾನ್, ಹೊಟ್ಟೆ ಹಸಿತಿದೆ ಎಂದವಳನ್ನು ನೋಡಿ ಪಾಪ ಎನಿಸಿತು ಅವನಿಗೆ. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಒಬ್ಬ ತಾಯಿ ಎಷ್ಟೆಲ್ಲ ಕಷ್ಟಪಡ್ತಾಳೆ ಎನ್ನಿಸದೇ ಇರಲಿಲ್ಲ. ಸರಿ ಇರು, ಅಡುಗೆ ಮನೆಯಲ್ಲಿ ಊಟ ಇರಬೇಕು, ತರ್ತೀನಿ ಎಂದವನ ಮಾತಿಗೆ, ಊಟ ಬೇಡ ವಿವಾನ್, ಅದರ ಸ್ಮೆಲ್ಗೆ ಮತ್ತೆ ವಾಂತಿ ಬರುತ್ತೆ ಎಂದು ಸಪ್ಪೆ ಮುಖ ಮಾಡಿ ಹೇಳಿದಳು. ಆಗ ಓಕೆ, ಹಣ್ಣುಗಳನ್ನಾದರೂ ತರ್ತೀನಿ ಇರು ಎಂದು ಹೋಗಿ ಒಂದಷ್ಟು ಹಣ್ಣುಗಳನ್ನು ನೀಟಾಗಿ ಕಟ್ ಮಾಡಿಕೊಂಡು ಬಂದು ಕೊಟ್ಟ. ಅವನು ಕೊಟ್ಟಿದ್ದನ್ನು ತಿಂದ ಇಂಚರಾಗೆ ಹೊಟ್ಟೆ ತುಂಬಿದೆ ಅನ್ನಿಸಿದಾಗ ನೀರು ಕುಡಿದು ಮಲಗಿಕೊಂಡಳು. ಮಾರನೆಯ ದಿನ ಬೆಳಿಗ್ಗೆ ಸ್ನಾನ ಮಾಡಿ ತಲೆ ಒರೆಸಿಕೊಳ್ಳುತ್ತಾ ಬಂದ ವಿವಾನ್ನನ್ನು ನೋಡಿ ವಿವಾನ್ ಕೂಗಿದಳು ಮೆಲ್ಲಗೆ. ಹೇಳು ಇಂಚರ. ನನಗೆ ಹುಣಸೆಕಾಯಿ ತಿನ್ನಬೇಕನ್ನಿಸ್ತಿದೆ ಮೊದಲ ಬಾರಿಗೆ ಬಸುರಿ ಬಯಕೆಯನ್ನು ಹೇಳಿದಳು.
ಓ ಹೌದಾ, ಇರು, ಅಡುಗೆ ಮನೆಯಲ್ಲಿ ಸಾಂಬಾರು ಮಾಡೋಕ್ಕೆ ಅಂತ ಹುಣಸೆ ಹಣ್ಣಿರುತ್ತೆ, ಅಮ್ಮನಿಗೆ ಹೇಳಿ ಈಸ್ಕೊಂಡು ಬರ್ತೀನಿ ಎಂದು ಹೇಳಿದವನಿಗೆ, ನಾನು ಕೇಳಿದ್ದು ಹುಣಸೆಕಾಯಿ ಬೇಕು ಅಂತ, ಹುಣಸೆ ಹಣ್ಣು ಬೇಕು ಅಂತ ಅಲ್ಲ ಎಂದು ಹೇಳುತ್ತಾ ಎದ್ದು ಕುಳಿತಳು. ಏನು ಹುಣಸೆಕಾಯಿ ಬೇಕಾ? ಈಗ ಹುಣಸೆ ಮರನ ಎಲ್ಲಿ ಹುಡ್ಕೊಂಡೋಗ್ಲಿ ಎಂದು ಕೇಳಿದನು. ಅದೆಲ್ಲ ನನಗೆ ಗೊತ್ತಿಲ್ಲ, ಹುಣಸೆಕಾಯಿ ಬೇಕು ಅಂದರೆ ಬೇಕಷ್ಟೆ ಎಂದು ಹಠ ಮಾಡುವಂತೆ ಹೇಳುತ್ತಾಳೆ. ಆಯ್ತು ಬಿಡು, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತೀನಿ ಎಂದು ಫೋನ್ ಹಿಡಿದು ಹೊರಗೆ ಹೋದನು. ನಂತರ ಶಿವಮೊಗ್ಗದಲ್ಲಿ ಇದ್ದ ಅನಸೂಯಮ್ಮನವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದಾಗ ನಕ್ಕು, ಸರಿ ಆಯಿತು, ಕೊಟ್ಟು ಕಳಿಸ್ತೀನಿ ಬಿಡಪ್ಪ ಎಂದು ಹೇಳಿ ಕಾಲ್ ಕಟ್ ಮಾಡಿದಾಗ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದ. ಹೇಳಿದಂತೆಯೇ ಅನಸೂಯಮ್ಮನವರು ಮೊಮ್ಮಗಳಿಗೆ ಎಂದು ಹುಣಸೆಕಾಯಿಯನ್ನು ಕೊಟ್ಟು ಕಳುಹಿಸಿದರು. ಹುಣಸೆಕಾಯಿ ನೋಡಿದ ಕೂಡಲೇ 1 2 3 ಎಂದು ತಿನ್ನುತ್ತಿದ್ದ ಇಂಚರಾಳನ್ನು ನೋಡಿ ವಿವಾನ್ ತನಗೊಂದು ತೆಗೆದುಕೊಂಡು ತಿಂದು ನೋಡಿದವನಿಗೆ ಹುಳಿಯ ಜೊತೆ ಅಲ್ಲೆಲ್ಲ ಜುಮ್ಮಂದಿದ್ದನ್ನು ನೋಡಿ ಮುಖ ಕಿವುಚಿ ಅಲ್ಲೇ ಇಟ್ಟುಬಿಟ್ಟ. ಯಪ್ಪ ಇಂಚರ, ಇಷ್ಟೊಂದು ಹುಳಿ ಇರೋದನ್ನು ಅದು ಹೇಗೆ ತಿಂತಾ ಇದೆಯಾ, ನನಗಂತೂ ಅಲ್ಲೆಲ್ಲ ಜುಮ್ಮಂದೋಯ್ತು ಎಂದವನನ್ನು ನೋಡಿ ಕಣ್ಣು ಮಿಟುಕಿಸಿ ನಕ್ಕು ತೃಪ್ತಿಯಾಗುವಷ್ಟು ಚಪ್ಪರಿಸಿಕೊಂಡು ತಿಂದಿದ್ದಳು.